ಹಾಯ್ ಫ್ರೆಂಡ್ಸ್, ಇದು ಭಾನುವಾರದ minivlog ಅಂತಲೇ ಹೇಳ್ಬೋದು. ಮಾರ್ನಿಂಗೇ ಚಿಕನ್ ಬಿರಿಯಾನಿ ಮಾಡಿದ್ದೆ, ಫುಲ್ಲು ಖಾಲಿಯಾಗಿತ್ತು, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ಹಾಗೆಯೇ ಏನು ಕಲ್ಲುಪ್ಪು ನುಣ್ಣುಪ್ಪು ಹಾಕೋದು ಈ ಪಿಂಗಾಣಿಗಳನ್ನ ತೊಳೆದಿರಲಿಲ್ಲ, ಹಾಗೆ ತೊಳೆದಿಟ್ಟಿದ್ದೆ. ಆಲ್ಮೋಸ್ಟ್ ಭಾನುವಾರ ಬಂದರೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ ಸ್ವಲ್ಪ ಸ್ವಲ್ಪ. ಇನ್ನು ನನ್ನ ಮಗಳು ಮಲ್ಕೊಂಡಿದ್ಲು. ಹಾಗೇ ಇನ್ನು ನನ್ನ ದೊಡ್ಡ ಮಗಳು ಟೀ ಮಾಡ್ಕೊಬಂದು ಕೊಟ್ಟಳು. ತುಂಬ ಟೇಸ್ಟಿಯಾಗಿತ್ತು. ಇಲ್ಲಿ ಬಂದಾಗಿಂದ ಅವಳೇ ಟೀ ಮಾಡಿಕೊಡ್ತಿದ್ದಾಳೆ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಮಾಡ್ತಿದ್ದಾಳೆ. ಹಾಗೆಯೇ ಅವಳು TV ನೋಡ್ತಾ ಕುಡಿತಾ ಕೂತಿದ್ರು. ಇನ್ನು ನೆಕ್ಸ್ಟ್ ಹಸ್ಬೆಂಡು ಅಪರೂಪಕ್ಕೆ ಫಸ್ಟ್ ಟೈಮು, ಅಂದರೆ ಈ ಸೀಸನ್ ಸ್ಟಾರ್ಟ್ ಆದ ಫಸ್ಟ್ ಟೈಮ್ ಇನ್ನು ಮಾವಿನ ಹಣ್ಣು ತೊಗೊಂಬಂದಿರು. ನನ್ನ ಮಗಳಿಗೆ ಖುಷಿನೋ ಖುಷಿ. ಹಾಗೆಯೇ ನನ್ನ ಮಗಳು ಅವರ ಅಪ್ಪನಿಗೆ ಎಣ್ಣೆ ಹಚ್ತಾಯಿದ್ಲು, ಅವರಪ್ಪ ಮ್ಯಾಚ್ ನೋಡ್ತಾಯಿದ್ರು, ಅವಳು ಎಣ್ಣೆ ಹಚ್ತಾಯಿದ್ಲು.
ನೀನ್ ಕಾಣಿಸ್ತಾ ಇದೀಯ, ಅವಳ ಮೂತಿ ಕಾಣಿಸ್ಬೇಕು ಅಂದ್ರೆ ನೀನ್ ಸೈಡ್
ನಾನು ಹಾಗೆ ಅಡುಗೆ ರೆಡಿ ಮಾಡಿಕೊಂಡು ಚಿಕನ್ ಸಾಂಬಾರು ಮಾಡಿಕೊಂಡು ನಾಳೆ ತಿಂಡಿಗೆ ಏನು ಅಂತೇಳಿ ಯೋಚನೆ ಮಾಡಿ ದೋಸೆಗೆ ನೆನೆ ಹಾಕೋಣ ಅಂತೇಳಿ ನೆನೆ ಹಾಕ್ತಾಯಿದ್ದೀನಿ. ಇದಾಗಿತ್ತು ನನ್ನ ಭಾನುವಾರದ mini vlog. Thanks for watching.